ಅಧಿಕಾರಿಗಳು ಕಚೇರಿ ಆವರಣದಲ್ಲೇ ದಮ್ಮು ಎಳೆದರೆ ಸಾರ್ವಜನಿಕರು ಇನ್ನೇನ್ ಮಾಡಬಾರದು ನೋಡಿ. ಶಿಸ್ತು ಪಾಲನೆ ಕಾನೂನು ಚೌಕಟ್ಟು ಆದೇಶದ ಅನ್ವಯದಲ್ಲಿಯೇ ಇರಬೇಕು ಅನ್ನೋದು ಸರ್ಕಾರಿ ಆಫೀಸರ್ಸ್ಗಳಿಗೆ ಗೊತ್ತಿದೆಯಾ ಗೊತ್ತಿಲ್ವಾ ಎಂಬಂತಾಗಿದೆ. ಆದರೆ ಇಲ್ಲೊಬ್ಬ ಸರ್ಕಾರಿ ಆಫೀಸರ್ ಅರುಣ್ ಅಡನೂರೆ ಎಂಬ ಸರ್ಕಾರಿ ಅಧಿಕಾರಿಯಾಗಿ ಕರ್ತವ್ಯದಲ್ಲಿರುವಾಗಲೇ ಕಚೇರಿಯ ಆವರಣದ ಮುಂದೆ ಬೇಕಾಬಿಟ್ಟಿಯಾಗಿ ಸಾರ್ವಜನಿಕರ ಸ್ಥಳದಲ್ಲೇ ಜನರು ಓಡಾಡುವ ದಾರಿಯಲ್ಲಿಯೇ ಹೆಣ್ಣು ಮಕ್ಕಳು ಇದ್ದರೂ ಸಹ ಸರ್ಕಾರಿ ಅಧಿಕಾರಿ ಗುರುತಿನ ಚೀಟಿಯನ್ನು ಹಾಕಿಕೊಂಡೇ ಹಾಯಾಗಿ ಸಿಗರೇಟ್ ಅನ್ನ ಎಳೆಯುತ್ತಿದ್ದಾನೆ. ಈ ದೃಶ್ಯ ಸ್ಥಳೀಯರು ಮೊಬೈಲ್ನಲ್ಲಿ ರೆಕಾರ್ಡ್ ಮಾಡಿದ್ದು, ಇದರ ಪರಿಣಾಮವಾಗಿ ಇವನ ವರ್ತನೆಗೆ ಸಾರ್ವಜನಿಕರು ಈಗ ಆಕ್ರೋಶವನ್ನ ವ್ಯಕ್ತಪಡಿಸುತ್ತಿದ್ದಾರೆ. ರಾಯಬಾಗ್ ತಹಸೀಲ್ದಾರ್ ತಮ್ಮ ಕಚೇರಿ ಸಿಬ್ಬಂದಿಗಳಿಗೆ ಶಿಸ್ತು ಕ್ರಮದ ಬಗ್ಗೆ ಪಾಠ ಹೇಳಿಕೊಟ್ಟಿಲ್ವಾ ಅನ್ನೋದು ಸ್ಥಳೀಯರ ವಾದ ಆಗಿದೆ. ದಾರಿಯಲ್ಲಿ ನಿಂತು ಹಾಯಾಗಿ ಸಿಗರೇಟ್ ಎಳೆದು ಹಾಯಾಗಿ ಹೊಗೆಯನ್ನ ಬಿಡ್ತಿರೋ ಈ ಅಧಿಕಾರಿ ಸಿಗರೇಟ್ ಸೇದೋದನ್ನ ನೋಡಿದ್ರೆ ಒಬ್ಬ ಸರ್ಕಾರಿ ಅಧಿಕಾರಿಯಾಗಿ ಈ ರೀತಿ ರಸ್ತೆಯಲ್ಲಿ ಸಿಗರೇಟ್ ಸೇದುವುದು ಎಷ್ಟು ಸರಿ ಎನ್ನುತ್ತಿದ್ದಾರೆ ಇಲ್ಲಿನ ಜನಸಾಮಾನ್ಯರು. ಇನ್ನು ಕೆಲವರು ಕಚೇರಿ ಒಳಗೆ ಗುಟ್ಕಾ, ಎಲಿ, ತಂಬಾಕು ತಿಂದು ಉಗುಳಿ ಕಚೇರಿ ಅದು ಕಚೇರಿ ತರ ಇದ್ದಿದ್ದನ್ನ ಇವಾಗ ರೆಡ್ ಆಕ್ಸೈಡ್ ಮಾಡ್ತಾ ಇದ್ದಾರಾ ಅಥವಾ ಕಚೇರಿಯನ್ನ ಹೊಲಸು ಮಾಡೋದ್ರಲ್ಲೇ ಇವರು ನಿಸ್ಸೀಮರಾಗಿದ್ದಾರಾ ಅಥವಾ ಇವರಿಗೆ ಇದು ಸಾಮಾನ್ಯವಾಗಿ ವರ್ಕ್ ಆಗಿದೆಯಾ ಅನ್ನೋದು ಈಗ ಜನರಿಗೆ ತಿಳಿಯದಾದಂತಹ ಪ್ರಶ್ನೆಯಾಗಿದ್ದು, ಸಾರ್ವಜನಿಕರಿಗೆ ಬುದ್ಧಿ ಹೇಳಬೇಕಾದ ಅಧಿಕಾರಿಗಳೇ ಕಟ್ಟುಪಾಡುಗಳಿಲ್ಲದೆ ಮನ ಬಂದಂತೆ ವರ್ತಿಸಿದರೆ ಇನ್ನು ಸಾರ್ವಜನಿಕರ ಪಾಡೇನು ಎಂದು ಚರ್ಚಾಸ್ಪದವಾಗಿದೆ. ಈ ಒಂದು ಸುದ್ದಿಯನ್ನ ನೋಡಿ ಅಧಿಕಾರಿಗಳು ತಪ್ಪನ್ನು ಮರುಕಳಿಸದಂತೆ ಎಚ್ಚರಿಕೆ ವಹಿಸ್ತಾರ ಅಥವಾ ಇಲ್ವಾ ಎಂಬುದನ್ನು ಕಾಯ್ದು ನೋಡಬೇಕಾಗಿದೆ. ವರದಿ ಬಸುಮಾಳಿ, ರಾಯಭಾಗ.